ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. Magic can change everything ಅನ್ನೋ ಥರ ನಮ್ಮ ಲೈಫಲ್ಲಿ ಒಂದು ಮ್ಯಾಜಿಕ್ ನಡೆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಕನಸುಗಳೆಲ್ಲ ಮ್ಯಾಜಿಕ್ ಥರ ಮ್ಯಾಜಿಕ್ ಆಗಿ ಎಲ್ಲ ಚೇಂಜ್ ಆಗೋ ಥರ ಇರಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಅದು ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲೋ ಒಬ್ರು ಕೆಲವೊಬ್ರು ಜೀವನದಲ್ಲಿ ಒಂದು ಮ್ಯಾಜಿಕ್ ಆಗಿ ಅವ್ರ ಜೀವನನೇ ಬದಲಾಗಿರುತ್ತೆ ಅಂತಲೇ ಹೇಳ್ಬೋದು. ಅವ್ರ ಅದೃಷ್ಟ ಅಂತಲೇ ಹೇಳ್ಬೋದು ಅದು. ಅದಕ್ಕೆ Magic can change everything ಅಂತಲೇ ಹೇಳ್ಬೋದು. ಪ್ರತಿದಿನನೂ ಪಾಸಿಟಿವ್ ಡೇ ಅಂತಲೇ ಕಳಿಬೇಕು ನಾವು. ಪ್ರತಿದಿನವೂ ಒಂದು ಒಳ್ಳೆ ದಿನ ಅಂತ ಕಳೆಯೋದ್ರಿಂದ ನಮ್ಮ ಮನಸ್ಸಿಗೆ ತುಂಬಾನೇ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮೈಂಡ್ ರಿಲೀಫ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾವು ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡಲಿಲ್ಲ ಅಂದರೆ ನೆಗೆಟಿವ್ ಆಗಿ ಸ್ಟಾರ್ಟ್ ಮಾಡಿಬಿಟ್ರೆ ಮನೇಲಿ ಜಗಳ ಆಗಿರ್ಬೋದು, ನಾವು ಯೋಚನೆ ಮಾಡೋದಾಗಿರ್ಬೋದು ತುಂಬಾನೇ ಇರುತ್ತೆ ಅಂತಲೇ ಹೇಳ್ಬೋದು. ಪ್ರತಿದಿನನೂ ಕಾಮ್ ಆ್ಯಂಡ್ ಕೂಲಾಗಿ ನಾವು ಹ್ಯಾಂಡಲ್ ಮಾಡಬೇಕು ಅಂತಲೇ ಹೇಳ್ಬೋದು. ಇಲ್ಲಿ ನಾನು ನನ್ನ ರೊಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಬ್ರಷ್ ಮಾಡಿಬಿಟ್ಟು ಒಂದು ಗ್ಲಾಸ್ ನೀರು ಕುಡಿತಾ ಇದ್ದೀನಿ. ನೀವು ಕೂಡ ಅಷ್ಟೇ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡದೇ ಇರಲಿ, ಮಾಡಿದ್ರೂ ಕೂಡ ಒಂದು ಗ್ಲಾಸ್ ನೀರು ಕುಡಿಯೋದನ್ನ ಮಾತ್ರ ನಿಲ್ಲಿಸ್ಬೇಡಿ. ಅದರಿಂದ ಸ್ವಲ್ಪ ಪಿಂಪಲ್ಸ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಗೋಡಂಬಿ ಮತ್ತು ಬಾದಾಮಿ ನೆನೆ ಹಾಕಿದ್ದೆ, ಮತ್ತು ಹೆಸರು ಕಾಳು ಕೂಡ ನೆನೆ ಹಾಕಿದ್ದೆ. ಗೋಡಂಬಿ ಮತ್ತು ಬಾದಾಮಿ ಯಾಕೆಂತಂದರೆ ಗೋಡಂಬಿ ಬಾದಾಮಿ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ನಾನು ಇವಾಗ ಪ್ರೆಗ್ನೆಂಟ್ ಇರೋದ್ರಿಂದ ಇದು ತುಂಬಾನೇ ಒಳ್ಳೇದಂತಲೇ ಹೇಳ್ಬೋದು. ಮತ್ತು ಖರ್ಜೂರ ಮತ್ತು ದ್ರಾಕ್ಷಿ ತರಬೇಕು, ಖಾಲಿ ಆಗಿದ್ದವು. ಶುಗರ್ ಇರೋರು ದ್ರಾಕ್ಷಿ ಮತ್ತು ಖರ್ಜೂರ ತಿನ್ನೋದನ್ನ ಅವಾಯ್ಡ್ ಮಾಡಿದರೆ ಒಳ್ಳೇದಂತಲೇ ಹೇಳ್ಬೋದು. ಪ್ರೆಗ್ನೆನ್ಸಿಯಲ್ಲಿ ಹೌಸ್ ವೈಫ್ಸ್ ಎಲ್ಲ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ, ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ. ಒಬ್ಬೊಬ್ಬರು ಮನೆಯಿಂದ ಕೆಲಸ ಮಾಡ್ಕೊಂಡು ಆಫೀಸಿಗೆ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ಗಾರ್ಮೆಂಟ್ಸಿಗೆ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ, ಕಂಪ್ನಿಗೆ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ. ಅದು ತುಂಬಾನೇ ಕಷ್ಟ ಅಂತಲೇ ಹೇಳ್ಬೇಕು. ಯಾಕೆಂತಂದರೆ ಬೆಳಗ್ಗೆ 5 ಗಂಟೆಗೆ ಎದ್ದು ಅಡುಗೆ ಮಾಡಿ, ಅವ್ರು ಊಟ ಮಾಡಿ, ಮನೆಯಲ್ಲಿ ಮಕ್ಕಳಿಗೆ ಬಾಕ್ಸ್ ಹಾಕಿ, ಹಸ್ಬೆಂಡಿಗೆ ಬಾಕ್ಸ್ ಹಾಕಿ ಕಳಿಸ್ಬೇಕಾಗಿರುತ್ತೆ. ಅದು ತುಂಬಾನೇ ಕಷ್ಟ ಅಂತಲೇ ಹೇಳ್ಬೋದು. ನಾವು ಮನೇಲಿರೋರಾದರೆ ಆರಾಮಾಗಿ ಒಂದು 6 ಗಂಟೆಗೆ ಎದ್ಬಿಟ್ಟು ಅಡುಗೆ ಮಾಡಿ ಮನೇಲಿರೋರಿಗೆಲ್ಲ ಊಟ ಕೊಟ್ಟು ನಾವು ಆರಾಮಾಗಿ ಊಟ ಮಾಡ್ಕೊಂಡು ಕುಂತ್ಕೋಬೋದು ಅಥವಾ ರೆಸ್ಟ್ ಮಾಡ್ಬೋದು. ಬಟ್ ಕೆಲ್ಸಕ್ಕೆ ಹೋಗೋರು ಆ ಥರ ಅಲ್ಲ, ಅವ್ರು ರೆಸ್ಟ್ ಮಾಡೋಂಗೂ ಇಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗ್ಲೇಬೇಕಾಗಿರುತ್ತೆ. ಹಾಗಾಗಿ ಅವ್ರ ಜೀವನದಲ್ಲಿ ಒಂದು ಮ್ಯಾಜಿಕ್ ನಡೆದು ಅವ್ರಿಗೂ ಒಂದು ಅದೃಷ್ಟ ಅಂತ ಬರಲಿ ಅಂತ ನಾನು ಹಾರೈಸ್ತೀನಿ. Luck is more important in life and magic is more more important in all life ಅಂತಲೇ ಹೇಳ್ಬೋದು. ಕೆಲವೊಬ್ಬರ ಅದೃಷ್ಟ ಯಾವ ಥರ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಎಲ್ಲದಕ್ಕೂ ಒಂದು ಟೈಮ್ ಅಂತ ಇದ್ದೇ ಇರುತ್ತೆ. ಖಂಡಿತವಾಗಿ ನಮ್ಮ ಟೈಮ್ ಬಂದೇ ಬರುತ್ತೆ ಅಂತಾನೆ ಹೇಳ್ಬೋದು. ಆ ಟೈಮ್ ಬರೋವರೆಗೂ ನಮ್ಮ ಎಫರ್ಟ್ ಅಂತೂ ತುಂಬಾನೇ ಇರ್ಬೇಕಂತಾನೆ ಹೇಳ್ಬೋದು. ಪ್ರತಿ ಒಂದು ಕೆಲಸದಲ್ಲಿ ಎಫರ್ಟ್ ಅಂತೂ ಮುಖ್ಯನೇ ಇರುತ್ತೆ. ಎಫರ್ಟ್ ಹಾಕ್ಲಿಲ್ಲ ಅಂದ್ರೆ ನಾವು ಸುಮ್ಮನೆ ಕುಂತಲ್ಲೇ ಬರುತ್ತೆ ಅಂದ್ರೆ ಅದು ಸಾಧ್ಯನೇ ಇಲ್ಲ ಅಂತಾನೆ ಹೇಳ್ಬೋದು. ಹಂಗಾಗಿ ನಿಮ್ಮ ಜೀವನದಲ್ಲಿ ನೀವು ಎಫರ್ಟ್ ಹಾಕಿ ನಿಮ್ಗೇನು ಕೆಲಸ ಆಗ್ಬೇಕನ್ನೋದು ತೀರ್ಮಾನ ಆಗುತ್ತೆ. ನೀವು ಎಷ್ಟು ಅದಕ್ಕೆ ಕಷ್ಟಪಟ್ಟು ಶ್ರಮ ಪಡ್ತೀರಾ ಅಷ್ಟು ಒಳ್ಳೆಯದು. ನಾನಿಲ್ಲಿ ಬೆಳಗ್ಗೆ ಎದ್ದು ಹೆಸರು ಕಾಳಿನ ನೆನೆಹಾಕಿದ್ದೆ, ಅವನ್ನೆಲ್ಲ ಒಂದು ಕಡೆ ನೋಡಿದೆ ಅವು. ಮತ್ತು ಬಾದಾಮಿ ಮತ್ತು ಗೋಡಂಬಿ ಇದ್ವಲ್ಲ, ಆ ಬಾದಾಮಿ ಸಿಪ್ಪೆ ತೆಗೆದು ಇಟ್ಕೊತೀನಿ. ಇವಾಗ ಸದ್ಯಕ್ಕೆ ಗ್ಯಾಸ್ ಒರೆಸ್ತಾ ಇದ್ದೆ, ಯಾಕಂದರೆ ನೈಟ್ ಟೀ ಮಾಡಬೇಕಾದ್ರೆ ಟೀ ಚೆಲ್ಬಿಟ್ಟಿದ್ದೆ, ಅದರಲ್ಲಿ ಸ್ವಲ್ಪ ಸೋಪ್ ಹಾಕಿ ಒರೆಸ್ತಾ ಇದ್ದೆ. ನೀಟಾಗಿ ಸೋಪ್ ಹಾಕಿ ಒರೆಸಿದ್ರೆ ಕ್ಲೀನ್ ಆಗುತ್ತೆ ಅಂದ್ಕೊಂಡು ಒರೆಸ್ತಾ ಇದ್ದೀನಿ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡೋಣ, ನನ್ನ ಚಾನಲ್ ಹೆಸರನ್ನು ಕೂಡ ಚೇಂಜ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇವಾಗ ಗ್ಯಾಸ್ ಒರೆಸ್ಬಿಟ್ಟು ನಾನು ಅಡುಗೆ ಶುರು ಮಾಡಬೇಕು. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ ಅಂತ ತೋರಿಸ್ಕೊಂಡಿದ್ದೀನಿ. ಆದರೆ ಬೆಳಗಿನ ನಾಷ್ಟಕ್ಕೆ ಏನು ಮಾಡಿದೆ ಅನ್ನೋದನ್ನ ತೋರಿಸಿಲ್ಲ. ನಾನು ಇವತ್ತು ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೆ, ತುಂಬಾನೇ ಚೆನ್ನಾಗಿ ಬಂದಿತ್ತು. ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ತುಂಬ ಸಲ, ಹೋಗಿ ಚೆಕ್ಔಟ್ ಮಾಡ್ಬೋದು ನೀವು. ಸ್ವಲ್ಪ ಕ್ಲೀನಾಗಿ ರೆಡಿ ಆಯಿತು. ಗ್ಯಾಸ್ ಸ್ಟೋವ್ ನೀಟಾಗಿ ಒರೆಸಿಟ್ಕೊಂಡೆ. ನಾನು ಆಫರಲ್ಲಿ ತರಿಸಿರೋದು ತುಂಬಾನೇ ಉಪಯೋಗ ಆಯಿತು. ನಮ್ಮ ಮನೆಯವರು ಆರ್ಡ್ರ್ ಮಾಡಿದ್ರು. ಇವಾಗ ಒರೆಸ್ಕೊಂಡಿದ್ದೀನಲ್ವ, ಇವಾಗ ಬಾದಾಮಿ ಸಿಪ್ಪೆ ತೆಗಿತಾ ಇದ್ದೀನಿ. ಈ ಬಾದಾಮಿ ಮತ್ತು ಗೋಡಂಬಿ ತುಂಬಾನೇ ಒಳ್ಳೇದಂತಲೇ ಹೇಳ್ಬೋದು. ಯಾಕೆಂದರೆ ಈ ಬಾದಾಮಿ ಗೋಡಂಬಿ ನಾವು ಟ್ಯಾಬ್ಲೆಟ್ ತೊಗೊತೀವಲ್ವ, ಅದರಲ್ಲಿ ಏನೇನಿರುತ್ತೆ ಅದು ಫೋಲಿಕ್ ಆ್ಯಸಿಡ್ ಆಗಿರ್ಬೋದು, ಕ್ಯಾಲ್ಶಿಯಂ ಆಗಿರ್ಬೋದು, ತುಂಬಾನೇ ಇರುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಡೈಲಿ ಇದನ್ನ ಫಾಲೋ ಮಾಡ್ತೀನಿ. ಇದ್ರ ಜೊತೆಗೆ ದ್ರಾಕ್ಷಿ ಮತ್ತು ಖರ್ಜೂರ ಮತ್ತು ಹಾಕೊಂಡು ಮಿಕ್ಸ್ ಮಾಡಿ, ಅಂದರೆ ಮಿಕ್ಸರ್ಗೆ ಹಾಕ್ಬಿಟ್ಟು ಹಾಲಲ್ಲಿ ಹಾಕಿ ಕುಡಿತೀನಿ. ಇದು ಒಂಥರ ನನ್ನ ಡೈಲಿ ರೊಟೀನ್ ನೋಡಿ. ಇದು ಬಾದಾಮಿ ಸಿಪ್ಪೆ ತೆಗಿತಾ ಇದ್ದೆ. ಇನ್ನು ಒಂದು ಒಬ್ಬೊಬ್ಬರಿಗೆ ಒಂದು 4-5 ಬಾದಾಮಿ ಆದರೆ ಸಾಕು ಅಂತಂದು ಒಂದು 10-11 ಬಾದಾಮಿ, ಒಂದು 10-11 ಗೋಡಂಬಿ ಹಾಕಿದ್ದೆ. ನಮ್ಮ ಮನೆಯವರು ಹಾಲು ತಂದು ಕೊಟ್ಟರು. ಹಾಲಿನ ರೇಟ್ ಅಂತೂ ತುಂಬಾನೇ ಜಾಸ್ತಿ ಆಗೋಗ್ಬಿಟ್ಟಿದೆ. ಒಂದೊಂದು ಕಡೆ 10 ರೂಪಾಯಿನೇ ಕೊಡ್ತಾರೆ, ಒಂದೊಂದು ಕಡೆ 11 ರೂಪಾಯಿ ಕೊಡ್ತಾರೆ. ಇನ್ನು ದೊಡ್ಡ 11 ರೂಪಾಯಿ ನಮ್ಮನೆ ಕಡೆ, ಇನ್ನು ಬೇರೆ ಅಂಗಡಿಯಲ್ಲೆಲ್ಲ 10 ರೂಪಾಯಿನೇ ಕೊಡ್ತಾರೆ. ನಂದಿನಿ ಬಂದ್ಬಿಟ್ಟು 13 ರೂಪಾಯಿನ ಆಗಿದೆ. ಮೊಸರು ಕೂಡ ಜಾಸ್ತಿ ಆಗಿದೆ ರೇಟು. ಹಾಲು ಮೊಸರು ಎಲ್ಲ ಜಾಸ್ತಿ ಆಗಿರೋದ್ರಿಂದ ಕೆಲವೊಬ್ರು ಹಾಲು ಕುಡಿಯೋದು ಬಿಟ್ಟಿರ್ಬೋದು, ಮತ್ತೇನು ಮಾಡೋದಕ್ಕಾಗಲ್ಲ, ಅವರು ದುಡ್ಡಿನ ಅನಿವಾರ್ಯ ಇರುತ್ತೆ, ಬಿಟ್ಟಿರ್ತಾರೆ. ಆದರೂ ಕೆಲವೊಬ್ರು ಬಿಟ್ಟಿರಲ್ಲ, ಯಾಕಂದ್ರೆ ಡೈಲಿ ಲೈಫಲ್ಲಿ ಹಾಲು ಅನ್ನೋದು ಮುಖ್ಯನೇ ಇರುತ್ತೆ.
ಹಾಲು ಮೊಸರು ತುಂಬಾನೇ ಮುಖ್ಯ. ಎಲ್ಲೋ 1% ಅಷ್ಟೇ ಬಿಟ್ಟಿರ್ಬೋದು, ಇನ್ನೆಲ್ಲರೂ ಡೈಲಿ ಯೂಸಿಗೆ ಹಾಲು ಮೊಸರು ಯೂಸ್ ಮಾಡೇ ಮಾಡ್ತಾರೆ, ಎಷ್ಟೇ ಜಾಸ್ತಿ ಆಗಲಿ. ಹಾಲಂತೂ ಟೀ ಕಾಫಿಗಂತೂ ಬೇಕೇ ಬೇಕು. ಮೊಸರು ಅಂತೂ ಈ ಬೇಸಿಗೆಗಾಲಕ್ಕೆ ಇರ್ಲಾರ್ದ ಊಟ ಮಾಡಿದ್ದಕ್ಕಾಗಲ್ಲ. ಹಂಗಾಗಿ ಹಾಲು ಮೊಸರು ಎಷ್ಟೇ ಕಾಸ್ಟ್ಲಿ ಆಗಲಿ ತಗೊಳೋದು ಮಾತ್ರ ಬಿಡಲ್ಲ, ಎಲ್ಲೋ ಒಬ್ಬೊಬ್ರು ಅಷ್ಟೇ. ನಾನಿವಾಗ ಪೇಸ್ಟ್ ಏನಿತ್ತು ಅದನ್ನು ಒಂದು ಕಪ್ಪಲ್ಲಿ ಹಾಕ್ಕೊತಾ ಇದ್ದೀನಿ. ನನ್ನ ಮಗಳು ಎದ್ದು ಬಂದು ಅವಳಿಗೆ ಮುಖ ತೊಳೆಸ್ಬಿಟ್ಟು ಕರ್ಕೊಂಡು ಬಂದು ಕುಂತ್ಕೊಂಡಿದ್ದಾಳೆ ಅವಳು. ನಾನು ಕುಡಿತೀನಿ ಅದ್ರಲ್ಲಿ ಕಪ್ಪಲ್ಲಿ ಅಂತಂದು, ಯಾಕೆಂದರೆ ಕಪ್ಪು ಹೊಸ್ದಾಗಿ ಕಂಡ್ಬಿಟ್ಟತ್ತೆ ಅವಳಿಗೆ. ಅವಳಿಗೆ ಒಂದು ಚಿಕ್ಕ ಲೋಟದಲ್ಲಿ ಹಾಲು ಹಾಕ್ಕೊಡ್ತಾ ಇದ್ದೆ. ಅಂದರೆ ಸ್ವಲ್ಪ ದಿನಾಲು ಕುಡಿಯಲ್ಲಲ್ವ ಅವಳು. ಇತ್ತೀಚೆಗೆ ಅವಳಿಗೆ ಕುಡ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಮೊದ್ಲಂತೂ ಹಾಲೇ ಕುಡಿತಾ ಇದ್ದಿಲ್ಲ, ಇವಾಗ ಸ್ವಲ್ಪ ಜಾಸ್ತಿ ಮಾಡ್ಕೊತ ಹೋಗ್ಬೇಕು. ಮೊದಲೇ ಒಂದು ಲೋಟ ಅಷ್ಟು ಕೊಟ್ಟರೆ ಮಕ್ಕಳಿಗೆ ಜೀರ್ಣ ಆಗಲ್ಲ ಅಂತಲೇ ಹೇಳ್ಬೋದು. ದಿನ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊತ ಹೋಗ್ಬೇಕು. ನಾನು ಹಂಗಾಗಿ ಒಂದು ಲೋಟ ಕೊಡ್ತಾ ಇದ್ದೀನಿ, ಸಣ್ಣ ಚಿಕ್ಕ ಲೋಟದಲ್ಲಿ. ಅವಳು ಕುಡಿಯಲ್ಲ, ಫಸ್ಟ್ ಅರ್ಧ ಕುಡಿತಾಳೆ. ಆಮೇಲೆ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನಿಂಗೆ ಆಟ ಆಡೋದಕ್ಕೆ ಕರ್ಕೊಂಡು ಹೋಗ್ತೀನಿ, ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀನಿ ಅನ್ನೋದು ಅಂತೀನಲ್ಲ, ಅವಾಗ ಅಷ್ಟು ಖಾಲಿ ಮಾಡಿ ನಂಗೆ ಕೊಡ್ತಾಳೆ. ಗ್ಲಾಸ್ ತೋರಿಸ್ತಾಳೆ, ಅವಾಗ ಖಾಲಿ ಮಾಡಿ ಇದೆಲ್ಲ ಕುಡಿದ್ಬಿಟ್ಟು ಊಟ ಮಾಡಿಬಿಟ್ಟು ನನ್ನ ಮಗಳಿಗೆ ಪಾರ್ಕಲ್ಲಿ ಕರ್ಕೊಂಡು ಹೋಗಿದ್ದೆ. ಈ ಬೇಸಿಗೆಗಾಲಕ್ಕಂತೂ ಮನೇಲಿ ಕೂಡೋದಕ್ಕೆ ಆಗಲ್ಲ, ಸ್ವಲ್ಪ ಪಾರ್ಕಲ್ಲಿ ಆಟ ಆಡಲಿ ಅಂತಂದು ಕರ್ಕೊಂಡು ಬಂದಿದ್ದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ, ಖಂಡಿತವಾಗಿ ನಾನು ಚೇಂಜ್ ಮಾಡ್ಕೊತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ಬೋದು ನೀವು. ಪಾರ್ಕಲ್ಲಿ ಎಲ್ಲ ತಂಪಾಗಿ ಗಾಳಿ ಬೀಸ್ತಾ ಇತ್ತು, ಹಂಗಾಗಿ ನನ್ನ ಮಗಳಿಗೆ ಆಟ ಆಡೋದಕ್ಕೆ ಕರ್ಕೊಂಬಂದಿದ್ದೀನಿ. ಒಂದೆರಡು ದಿನ ಆಯಿತು, ಪಾರ್ಕಿಗೆ ಹೋಗಿ ಆಟ ಆಡ್ಸಿ ಕರ್ಕೊಂಬರ್ತೀನಿ. ಅವಳಿಗೆ ಸ್ವಲ್ಪ ಚೇಂಜಸ್ ಬೇಕಲ್ವಾ, ಈಗಂತೂ ಅಂಗನವಾಡಿ ರಜೆ ಇರೋದ್ರಿಂದ ಅವಳಿಗೆ ಸ್ವಲ್ಪ ಚೇಂಜಸ್ ಬೇಕು. ಹಂಗಾಗಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care and bye bye.